ರಾಷ್ಟ್ರದ್ರೋಹಿ ಮುಸಲ್ಮಾನರಿಗೆ ನೀವು ವಿರೋಧ ಮಾಡ್ತಿದ್ದೀರಿ. ಈಗಲೂ ಕೂಡ ನಾನು ಅಷ್ಟೇ. ಉದಾಹರಣೆಗೆ ನೇಹಾ ಕೊಲೆ ಆಯಿತು, ಮುಸಲ್ಮಾನ್ ಗೂಂಡಾಗಳು ನಾನು ವಿರೋಧ ಮಾಡ್ತೀನಿ, ಎಲ್ಲ ಮುಸಲ್ಮಾನರಿಗೂ ಅಲ್ಲ, ಎಲ್ಲ ಕ್ರಿಶ್ಚಿಯನ್ರಿಗೂ ಅಲ್ಲ. ಈಗ ತಾನೇ ನಾನು ನಮ್ಮ ಹಿಂದಿನ ಸೂಡಾ ಅಧ್ಯಕ್ಷರು ರಿಚರ್ಡ್ ಅವ್ರ ಮನೆಗೆ ಹೋಗ್ಬಿಟ್ಟು ಬಂದೆ. ಅವ್ರು ಕರೆದಿದ್ರು ಬನ್ನಿ ಅಂತ, ಅವ್ರ ಮನೆಗೆ ಹೋದೆ. ನಮ್ಮಲ್ಲಿ ಸರ್ ಹದಿನೆಂಟು ಓಟಿದೆ, ನಾವು ನೂರಕ್ಕೆ ನೂರು ನಿಮ್ಗೆ ಹದಿನೆಂಟು ಕೊಡ್ತೀವಿ, ಅಲ್ಲದೇ ನನ್ನ ಕ್ರಿಶ್ಚಿಯನ್ ಸ್ನೇಹಿತರು ಬಂಧುಗಳೆಲ್ಲರೂ ಓಟ್ ಹಾಕ್ಸ್ತೀನಿ ಅಂತ ರಿಚರ್ಡ್ ಹೇಳಿದ್ರು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ನಾನು ನಾನು ರಿಚರ್ಡ್ ಮನೆಗೆ ಹೋಗಿದ್ದು ನೀವೇನು ನೋಡಿಲ್ಲ. ಅದಕ್ಕೆ ಎಲ್ಲ ಮುಸಲ್ಮಾನರ ಮನೆ, ಎಲ್ಲ ಕ್ರಿಶ್ಚಿಯನ್ ಮನೆ, ಎಲ್ಲ ಹಿಂದೂಗಳ ಮನೆ ಹೋಗಿದ್ದನ್ನು ನೀವು ನೋಡೋಕ್ಕಾಗಲ್ಲ. ಆದರೆ ನಿರೀಕ್ಷೆಗೆ ಮೀರಿ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಈ ಕಡೆ ಬರೀ ಲಿಂಗಾಯತರೆಲ್ಲ ನನಗೆ ಕೊಟ್ಕೋತಾರೆ ಅಂತ ರಾಘವೇಂದ್ರ ಹೇಳ್ತಾರೆ, ಆ ಕಡೆ ಈಡಿಗರೆಲ್ಲ ನಮ್ಗೆ ಕೊಡ್ತಾರೆ ಅಂತ ಕಾಂಗ್ರೆಸ್ನ ಹೇಳ್ತಾರೆ. ನನಗೆ ಲಿಂಗಾಯತರು ಕೊಡ್ತಾರೆ, ಈಡಿಗರು ಕೊಡ್ತಾರೆ, ಎಲ್ಲ ಹಿಂದೂಗಳು ಕೊಡ್ತಾರೆ ನನಗೆ. ಹಾಗಾಗಿ ನೂರಕ್ಕೆ ನೂರು ಗೆಲ್ಲಂಥ ವಿಶ್ವಾಸ ನನಗಿದೆ.
ಸರ್, ನಾಳೆ ಪ್ರಥಮ ಹಂತದ ಚುನಾವಣೆ ನಾಳೆ ರಾಜ್ಯದಲ್ಲಿ.
ಹಾಂ, ರಾಜ್ಯದಲ್ಲಿ ಎಷ್ಟು ಮೊದಲನೇ ಹಂತ ಇರ್ಬೋದು, ಎರಡನೇ ಹಂತ ಇರ್ಬೋದು, ಎಷ್ಟನೇ ಹಂತ ಆದರೂ ಕೂಡ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೇಳು ಸೀಟು ಬಿ ಜೆ ಪಿ ಗೆಲ್ಲಬೇಕು, ಮೋದಿ ಕೈ ಎತ್ತಬೇಕು. ಇಪ್ಪತ್ತೆಂಟನೇ.